ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಸಿಗುತ್ತೆ. ಮತ್ತೆ ನಿಮ್ಗೆ ಬ್ರೇಸ್ಲೆಟ್ ಸಹ ಸಿಗ್ತಾ ಇದೆ ಫ್ರೀಯಾಗಿ. ನಾವು ನಿಮಗೆ rose quartz crystals for relationship ಮತ್ತೆ ನಿಮ್ಗೆ ಕರಿಯರ್ ಗ್ರೋ ಆಗ್ಬೇಕು ಅಂತ ಅಂದ್ರೆ ಪೈರೇಟ್ ಕ್ರಿಸ್ಟಲ್, ಇವೆರಡು ಕ್ರಿಸ್ಟಲ್ಸ್ ನ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ. ಸೊ ನಿಮ್ಗೆ ಇವೆರಡರಲ್ಲಿ ಯಾವ್ದು ಬೇಕೋ ಅದನ್ನ ನೀವು ನಮ್ಗೆ ಹೇಳಿದ್ರೆ ನಿಮ್ಮ ಅಡ್ರೆಸ್ಗೆ ಕಳ್ಸ್ಕೊಡ್ತೀವಿ. ಸೊ 333 ರುಪೀಸ್ ರೀಡಿಂಗ್ ತಗೊಳ್ಳೋದ್ರ ಜೊತೆಗೆ ನಿಮಗೆ ನಿಮ್ಮ ಸಿಚುಯೇಷನ್ ತಕ್ಕ ಹಾಗೆ ಫ್ರೀ ಬ್ರೇಸ್ಲೆಟ್ಸ್ ನ ಕೊಡ್ತಾ ಇದೀವಿ. ಸೊ ಈ ಒಂದು 333 ಆಫರ್ ಜಸ್ಟ್ 3 ಡೇಸ್ ಮಾತ್ರ ಇರುತ್ತೆ. ಇವತ್ತು, ನಾಳೆ, ನಾಡಿದ್ದು ಈ 3 ಡೇಸ್ ಯುಟಿಲೈಸ್ ಮಾಡ್ಕೊಳ್ಳಿ. ವಿತ್ ಬ್ರೇಸ್ಲೆಟ್ ಸಿಗ್ತಾ ಇದೆ. ಚಾರ್ಜ್ ಮಾಡಿ, ಹೀಲಿಂಗ್ಸ್ ಎಲ್ಲ ಮಾಡಿ ನಿಮ್ಮ ಹೆಸರಲ್ಲಿ, ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ನಾವು ಎನರ್ಜಿ ಮಾಡಿ ನಿಮ್ಗೆ ಕೊಡ್ತೀವಿ. ಸೊ ಈ ಒಂದು ರೀಡಿಂಗ್ ಜೊತೆಗೆ ಫ್ರೀ ಬ್ರೇಸ್ಲೆಟ್ಸ್, ಸೊ ಯಾರು ಕೂಡ ಕೊಟ್ಟಿಲ್ಲ, ಸೊ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ನ್ಯೂ ಇಯರ್ ಗಿಫ್ಟ್ ಆಗಿ. ಸೊ ಇದರಿಂದ ನಿಮ್ಮೆಲ್ಲಾ ಪ್ರಾಬ್ಲಮ್ಸ್ ನ ಸರಿಪಡಿಸ್ಕೊಂಡು ಆದಷ್ಟು ನಿಮ್ಮ ಲೈಫಲ್ಲಿ ಖುಷಿಯಾಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಒಂದು 333 ರುಪೀಸ್ ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಸೊ ಪೇ ಮಾಡಿದ ತಕ್ಷಣ ಸ್ಕ್ರೀನ್ ಶಾಟ್ ಹಾಕಿ ನಂಗೆ. ಅಂಡ್ 333 ರುಪೀಸ್ ಅಲ್ಲಿ ಫೋನ್ ಕಾಲ್ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಅನ್ಲಿಮಿಟೆಡ್ ಅಂತಾನೆ ಹೇಳ್ತೀನಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋದು most most requested video, so that is reconciliation. ತುಂಬಾ ಲಾಂಗ್ ಟೈಮ್ ಇಂದ ಒಬ್ಬ ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಆ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ವಾಪಸ್ ಬರ್ತಾರ, ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಕಾಲಿಡ್ತಾರ, ಮುಂದೆ ಬರುವಂತಹ ದಿನಗಳಲ್ಲಿ ಇನ್ನೇನು ಹೊಸ ವರ್ಷ ಆಯ್ತು, ನಮ್ಮ ಜೀವನ ಬದಲಾಗತ್ತಾ, ಆ ಒಂದು ವ್ಯಕ್ತಿ ನಮ್ಮ ಲೈಫಲ್ಲಿ ಎಂಟ್ರಿ ಕೊಡ್ತಾರ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ ಲೈಫಲ್ಲಿ ವಾಪಸ್ ಬರ್ತಾರಾ, ರಿಕನ್ಸಿಲೇಷನ್ ಆಗತ್ತಾ ಕಮಿಂಗ್ ಡೇಸ್ ಅಲ್ಲಿ ಅನ್ನೋದನ್ನ ನೋಡೋಣ. Let's begin. Okay, Emperor ಇದೆ and Nine of Wand, Empress ಇದೆ. Oh my God, Empress and Knight of Wands. ಅದ್ರ ಜೊತೆಗೆ we have World card. So bottom of the card ನೀವು ಇಲ್ಲಿ ನೋಡ್ಬೋದು, we have Ace of Wands. Okay, so guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಸ್ ಆಫ್ ವಾಂಡ್ ಇದೆ bottom of the card. So ಖಂಡಿತವಾಗ್ಲೂ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ವರ್ಲ್ಡ್ ಕಾರ್ಡ್ ಇದೆ and we have Empress Hermit, Knight of Wand, Ten of Wand and Emperor. So guys, ನನಗೆ ಇಷ್ಟು ಕಾರ್ಡ್ಸ್ ನಿಮ್ಗಾಗಿ ಬಂದಿದೆ ಅಂತ ಹೇಳ್ತೀನಿ. So for the first time I think ಈ ಎಲ್ಲ ಕಾರ್ಡು ಮೇಜರ್ ಕಾರ್ಡ್ ಬಂದಿದೆ ರೀಡಿಂಗ್ ಅಲ್ಲಿ. ನೀವು ನೋಡ್ಬೋದು ಏಸ್ ಆಫ್ ವಾಂಡ್ ಇದೆ bottom of the card. So ನೀವು ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ರ, that person is really coming back to you. So ಆ ಒಂದು ವ್ಯಕ್ತಿ ಜೊತೆಗೆ ನಿಮ್ದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಹೊಸ ಚಾಪ್ಟರ್ ಓಪನ್ ಆಗ್ತಾ ಇದೆ, ರೀಬರ್ತ್ ತಗೋತಾ ಇದೆ ನಿಮ್ಮ ಕನೆಕ್ಷನ್ ನಿಮ್ಮ ಜೀವನದಲ್ಲಿ. So I think this person is your destination partner. So ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಅವ್ರಿಗೋಸ್ಕರ ಕಂಟಿನ್ಯೂಸ್ ಆಗಿ ವೆಯ್ಟ್ ಮಾಡ್ತಾ ಇದ್ರ, ಮೇ ಬಿ ತುಂಬಾನೇ ಮ್ಯಾನಿಫೆಸ್ಟೇಷನ್ ಮಾಡಿರ್ಬೋದು ನೀವು, ಅಥವಾ ತುಂಬಾ ದೇವರುಗಳಿಗೆ ಹರಕೆ ಹೊತ್ಕೊಂಡಿರ್ಬೋದು. I think definitely this person wants to be with you. So ಈ ಒಂದು ವ್ಯಕ್ತಿಗೆ ಅಟ್ ಪ್ರೆಸೆಂಟ್ ತುಂಬಾನೇ ರಿಯಲೈಸೇಷನ್ ಆಗ್ತಾ ಇದೆ ಅವ್ರು ಎಂತ ವ್ಯಕ್ತಿನ ಕಳ್ಕೊಂಡಿದ್ದಾರೆ ಅಂತ. So I think this person is definitely gem of a person ಅಂತಾನೂ ಕೂಡ ಹೇಳ್ಬೋದು. ಎಲ್ಲೊಂದ್ ಕಡೆ ಇವಾಗ ಅವ್ರ ಜೀವನದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಆ ತಪ್ಪನ್ನ ಒಪ್ಕೊಂಡು ಇವಾಗ ಅವ್ರು ಯಾವ್ದೇ ರೀತಿ ಮತ್ತೆ ತಪ್ಪು ಮಾಡದೆ ಮತ್ತೆ this person is coming back to you. So ಖಂಡಿತವಾಗ್ಲೂ this shows ನೀವು ಸೆಕೆಂಡ್ ಚಾನ್ಸ್ ಕೊಡ್ಬೋದಾ ಒಬ್ಬ ವ್ಯಕ್ತಿಗೆ ಅಂತ ಅಂದ್ರೆ ಖಂಡಿತವಾಗ್ಲೂ ಕೊಡ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಅವರು ಚೇಂಜ್ ಮಾಡೋದಕ್ಕೆ ಬಂದಿದ್ದಾರೆ, ನಿಮ್ಮನ್ನ ಅವರು ತುಂಬಾನೇ ಖುಷಿಯಾಗಿ ನೋಡ್ಕೋತಾರೆ, ಸಂತೋಷವಾಗಿ ನೋಡ್ಕೋತಾರೆ. ಅವರು ಕೂಡ ಅವರ ಜೀವನದಲ್ಲಿ ತುಂಬಾ ಕಳ್ಕೊಂಡಿದ್ದಾರೆ, ಎಲ್ಲಾ ವ್ಯಕ್ತಿಗಳನ್ನ, ತುಂಬಾ ಜನಗಳನ್ನ ಅವರು ನಂಬಿ ಅವರು ಮೋಸ ಹೋಗಿದ್ದಾರೆ. ಅಥವಾ in the same time this person is also ನಿಮ್ಮ ವಿಚಾರವಾಗಿ ಅವ್ರು ಎಷ್ಟು ಮಟ್ಟಿಗೆ ದುಡುಕಿದ್ದಾರೆ ಅನ್ನೋದು ಕೂಡ ತುಂಬಾನೇ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಕರ್ಮ ಅವ್ರಿಗೆ ಸಿಕ್ಕಿದೆ, ಪಶ್ಚಾತ್ತಾಪ ಆಗಿದೆ, ರಿಗ್ರೆಟ್ ಆಗಿದೆ. ಸೊ ಇವಾಗ ಅವರು ನಿಮ್ಮ ಜೀವನದಲ್ಲಿ ಮತ್ತೆ ಕಾಲಿಡ್ತಾ ಇದ್ದಾರೆ. ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ, ವರ್ಲ್ಡ್ ಕಾರ್ಡ್ ಇದೆ. ಸೊ ಖಂಡಿತವಾಗ್ಲೂ this person is your past life partner, ಮತ್ತೆ ಅದ್ರ ಜೊತೆಗೆ ಸೋಲ್ಮೇಟ್ ಕನೆಕ್ಷನ್ ಕೂಡ ಇದೆ ಒಂದು ವ್ಯಕ್ತಿ ಜೊತೆಗೆ. ಸೊ ನಿಮ್ಮಿಬ್ರು ಮಧ್ಯೆ ಏನ್ ಸಪರೇಷನ್ ಆಗಿದೆ ಅದು ಆಗ್ಬೇಕಾಗಿತ್ತು, that is your karmic pattern. So ಆ ಕಾರ್ಮಿಕ್ ಪ್ಯಾಟರ್ನ್ ಇಂದ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದ್ರು, ಅದನ್ನ ಸರಿ ಆಗೋದಕ್ಕೆ ನಿಮ್ಮಿಬ್ರ ಮಧ್ಯೆ ಸಪರೇಷನ್ ಆಗಿದೆ. ಸೊ ಇವಾಗ ನಿಮ್ಮಿಬ್ರಿಗೂ ಪಾಠ ಕಲ್ತಿದ್ದಾರ, ನಿಮ್ಮ ಜೀವನದಲ್ಲಿ ಏನಾಗಿದೆ, ನಿಮ್ಮ ಲೈಫಲ್ಲಿ ಏನೇನೆಲ್ಲ ಆಗಿದೆ, ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿನ ನೀವು ನಂಬಿ ಎಷ್ಟು ಮಟ್ಟಿಗೆ ಅವರಿಂದ ಮೋಸ ಹೋಗಿದ್ದೀರಾ, ಅದೆಲ್ಲವೂ ಕೂಡ ನಿಮ್ಮ ಒಂದು ಲರ್ನಿಂಗ್. ಸೊ ನಿಮ್ಮ ವ್ಯಕ್ತಿಯಿಂದ ನಿಮಗೆ ಹರ್ಟ್ ಆಗಿದೆ, ಬೇಜಾರಾಗಿದೆ, ಅವರು ಒಂದನ್ನ ಮಾಡಬಾರ್ದು ಅನ್ನೋದನ್ನ ಅವರು ತಿದ್ಕೊಂಡಿದ್ದಾರೆ. ಸೊ ಖಂಡಿತವಾಗ್ಲೂ ಇದೆಲ್ಲನೂ ಒಂದು ರೀಸನ್ ಆಗಿದೆ, ನಿಮ್ಮನ್ನ ಸ್ಟ್ರಾಂಗ್ ಮಾಡೋದಿಕ್ಕಾಗಿದೆ, ನಿಮ್ಮನ್ನ ಹೀಲ್ ಮಾಡೋದಿಕ್ಕಾಗಿದೆ. ಬಟ್ ಕಮಿಂಗ್ ಡೇಸ್ ಅಲ್ಲಿ ದೇವರು ಒಂದು ಖಂಡಿತವಾಗ್ಲೂ ಅವರು definitely I am strongly getting that energy.
ಲವರ್ಸ್ ಲವ್ ಕಾರ್ಡ್ ಇದೆ ನೋಡಿ. ಎಂಪ್ರೆಸ್ ಅವರ ಒಂದು ಸೆಕೆಂಡ್ ಮದರ್ ತರ ಅವರು ನಿಮ್ಮನ್ನ ನೋಡ್ತಿದ್ದಾರೆ. ಅವರು ನಿಮ್ ಜೊತೆಗಿದ್ದಾಗ ನೀವು ಅವ್ರನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ದೀರಿ. So there is an empress ಅಂತ ಅಂದ್ರೆ ಮದರ್ ಎನರ್ಜಿ. ಅವ್ರಿಗೆ ನಿಮ್ಮ ಮೇಲೆ ಈಗಲೂ ಕೂಡ ಲವ್ ಇದೆ, ಪ್ರೀತಿ ಇದೆ, ಕೇರ್ ಇದೆ. This person wants to be with you. ಏನಾದ್ರೂ ಪರವಾಗಿಲ್ಲ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮುಂದೆ ಬರುವಂತ ದಿನಗಳಲ್ಲಿ ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಇದ್ದಾರೆ. ಕಮ್ಯುನಿಕೇಶನ್ ಮಾಡ್ತಾರ ಅಂದ್ರೆ ಖಂಡಿತವಾಗ್ಲೂ ಹೌದು. ಸೊ ಒಂದು ಚಾನ್ಸ್ ಕೇಳ್ಕೊಂಡ್ ಬರ್ತಿದ್ದಾರೆ. ಇಲ್ಲ, ನನ್ನ ಜೀವನದಲ್ಲಿ ಒಂದ್ ವ್ಯಕ್ತಿ ಸಿಗಬೇಕು, ನನ್ನ ಲೈಫಲ್ಲಿ ಒಂದ್ ವ್ಯಕ್ತಿನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದೀನಿ, ಅವ್ರಿಗೆ ಅನಿಸ್ತಾ ಇದೆ. ಸೊ ನಿನ್ನ ಖುಷಿನ ನೀನ್ ಕಳ್ಕೊಂಡಿದ್ಯಾ, ಅಥವಾ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ಅವ್ರಿಗೆ ಸಜೆಷನ್ ಕೊಟ್ಟಿರ್ಬೋದು, ಡಿಸ್ಕಸ್ ಮಾಡಿರ್ಬೋದು ಅವರು ನಿಮ್ ಬಗ್ಗೆ. ಸೊ ಅವಾಗೆಲ್ಲ ಅವ್ರಿಗೆ ತುಂಬಾ ಜನ ಎನ್ಕರೇಜ್ ಮಾಡಿದಾರೆ ನಿಮ್ ವಿಚಾರದಲ್ಲಿ ಸಪರೇಟ್ ಆಗ್ಬೇಕಾದ್ರೆ ಎನ್ಕರೇಜ್ ಮಾಡಿದ್ರೆ. ತುಂಬಾ ಜನ ನೀವಿರೋ ಸಪರೇಟ್ ಆಗಿರೋದನ್ನ ನೋಡಿನೇ ತುಂಬಾ like they are done a party also. But ಇಲ್ಲಿ ನನ್ಗೇನ್ ಕಾಣಿಸ್ತಾ ಇದೆ ಅಂದ್ರೆ ಒಂದು ಜೆನ್ಯೂನ್ ಆದಂತ ಲವ್ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಮತ್ತೆ ಆಗಿದೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಏನು ಹೇಳ್ತಿದ್ದಾರೆ ನಿಮ್ಗೆ ಅಂತ ಅಂದ್ರೆ, ನನ್ನ ಕ್ಷಮಿಸಿ, ಫರ್ಗಿವ್ ಮಾಡಿ, ನನ್ನನ್ನ ಒಂದೇ ಒಂದು ಚಾನ್ಸ್ ಕೊಡಿ, ಖಂಡಿತವಾಗ್ಲೂ ನಾನು ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀನಿ ಅನ್ನೋದು ನೀವೇ ನೋಡಿ ಅಂತ ಈ ಒಂದು ವ್ಯಕ್ತಿಯ ಮೈಂಡ್ ಸೆಟ್ ಚೇಂಜ್ ಆಗಿದೆ. ಸೊ ಆ ಎಲ್ಲ ಈಗೋ ಆಟಿಟ್ಯೂಡ್ ಎಲ್ಲಾನು ಈ ಪ್ರೀತಿನಲ್ಲಿ ಸರೆಂಡರ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ is definitely ತುಂಬಾ ಈಗೋಯಿಸ್ಟಿಕ್ ವ್ಯಕ್ತಿ, ತುಂಬಾ ಆಟಿಟ್ಯೂಡ್ ಇರುವಂತ ವ್ಯಕ್ತಿ. ಸೊ ಒಂದು ಸೆಕೆಂಡ್ ಚಾನ್ಸ್ ಕೊಡಿ ಅಂತ ಖಂಡಿತವಾಗ್ಲೂ ಕೇಳ್ಕೊತಾರೆ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಬಂದಾಗ ಅಂತ ಹೇಳ್ತೀನಿ. So for the first time ಈ ಒಂದು ವ್ಯಕ್ತಿ ಬೀನ್ ವೆರಿ ಎಮೋಷನಲ್. ಅವ್ರ ಲೈಫಲ್ಲಿ ಅವ್ರು ಯಾವುದೇ ವಿಚಾರನೂ ಅವ್ರು ಹಿಂದೆ ತಿರುಗಿ ನೋಡಲ್ಲ. ಬಟ್ ನಿಮ್ಮ ವಿಚಾರದಲ್ಲಿ ಅವ್ರು ಹಿಂದೆ ತಿರುಗಿ ನೋಡ್ತಿದ್ದಾರೆ ಅಂತ ಅಂದ್ರೆ you have beens very special in this life. So ಹಾಗಾಗಿ ಈ ಒಂದು ವ್ಯಕ್ತಿ ಖಂಡಿತವಾಗ್ಲೂ ಅವರ ಈಗೋ ಆಟಿಟ್ಯೂಡ್ ಎಲ್ಲ ಪಕ್ಕಕ್ಕಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಲೇಬೇಕು ಅಂತ ಇದ್ದಾರೆ. And this person does definitely knows about your, ಅಂದ್ರೆ ಏನಂತಂದ್ರೆ ಅವ್ರಿಗೆ ಗೊತ್ತಿದೆ ನೀವೇನು, ನಿಮ್ಮ ಮೆಂಟಾಲಿಟಿ ಎಂಥದ್ದು, ನೀವು ಕ್ಷಮಿಸ್ತೀರಾ ಅನ್ನೋದು ಒಂದು ಹೋಪ್ ಇದೆ. ಬಟ್ ಅದ್ರ ಜೊತೆಗೆ this person is not 100% sure that ಈ ಒಂದು ವ್ಯಕ್ತಿ is definitely very strong and bold mindset partner. ಯಾಕಂತಂದ್ರೆ ಎಂಪರರ್ ಇದೆ. ಸೊ ಒಂದು ಹೆವಿ ಮ್ಯಾಸ್ಕ್ಯುಲೈನ್ ಎನರ್ಜಿ. ಈ ಒಂದು ವ್ಯಕ್ತಿ ಅಷ್ಟು ಸುಲಭವಾಗಿ ಸೋಲ್ ಒಪ್ಕೊಳಲ್ಲ. ಅವ್ರ ಲೈಫಲ್ಲಿ ಎಷ್ಟೇ ಪ್ರಾಬ್ಲಮ್ಸ್ ಇದ್ರು ಕೂಡ ಅವರು ಅದಕ್ಕೆ ಫೌಂಡೇಶನ್ ಆಗಿ ಮೆಟ್ಲೇರ್ತಾರೆ ಬಿಟ್ರೆ this person is very much bold and strongest ವ್ಯಕ್ತಿ ಅಂತಲೂ ಕೂಡ ಬರ್ತಾ ಇದೆ ನಿಮ್ಮ ಪಾರ್ಟ್ನರ್. ಬಟ್ ಒಂದು ಕೆಟ್ಟಗಳಿಗೆ ನಿಮ್ಮನ್ನ ಅವರು ಬಿಟ್ಟು ಹೋದ್ರು. ಬಟ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟಿದ್ ಮಾತ್ರಕ್ಕೆ ಅವರು ಕೆಟ್ಟವ್ರು ಅಂತ ಅಲ್ಲ. ಖಂಡಿತವಾಗ್ಲೂ this person is very good partner. So ಅವರು ಯಾರನ್ನಾದ್ರೂ ಒಬ್ಬ ವ್ಯಕ್ತಿನ ನಂಬಿದ್ರು ಅವರು ಕಂಪ್ಲೀಟ್ ಆಗಿ ನಂಬ್ತಾರೆ. ಸೊ ನಿಮ್ಮನ್ನು ಅಷ್ಟೇ ನಂಬಿದ್ರು, ಬಟ್ ಏನು ಮಾಡೋಕ್ಕಾಗಲ್ಲ. It's all about the situation. Separate ಆಗಿ ಮತ್ತೆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾ ಇದ್ದಾರೆ within the next 2 months ಅಥವಾ 2-3 ವೀಕ್ಸ್ ಒಳಗಡೆ. This person will contact you very soon. ಒಂದು ಸೂನ್ ಎನರ್ಜಿ ಕಾಣಿಸ್ತಾ ಇದೆ, not delay energy. So compromise ಆಗ್ತಾರೆ ನಿಮ್ ಜೊತೆಗೆ, ರಿಕನ್ಸಿಲೇಷನ್ ಆಗ್ತೀರಾ ನಿಮ್ಮ ಪಾರ್ಟ್ನರ್ ಜೊತೆಗೆ ಅಂತ ಹೇಳ್ತಾ, God bless you guys.